ಎಲ್ಲರಿಗೂ ನಮಸ್ತೆ. ಏನಪ್ಪ ವಿಷಯ ಅಂತಂದರೆ, ಕರ್ನಾಟಕದಲ್ಲಿ ಬ್ಯಾಂಕುಗಳಲ್ಲಿ ನಡೀತಿರ್ತಕ್ಕಂತಹ ಭಾಷಾ ಧೋರಣೆ. ಸ್ನೇಹಿತರೆ ನೋಡಿ, ಸುಮಾರು ಈಗೊಂದು ತಿಂಗಳ ಹಿಂದೆ SBI ಬ್ಯಾಂಕ್ನಲ್ಲಿ ಒಬ್ಬರು ಮಹಿಳಾ ಬ್ಯಾಂಕ್ ಮ್ಯಾನೇಜರ್ ಕನ್ನಡದಲ್ಲಿ ಮಾತಾಡಲ್ಲ ಅಂತ ಹೇಳಿಬಿಟ್ಟು ಉಡಾಫೆಯನ್ನು ತೋರಿದ್ರು. ಅದಕ್ಕೆ ಕನ್ನಡಿಗರು ತಕ್ಕ ಶಾಸ್ತಿಯನ್ನು ಮಾಡಿದರು. ಆದರೆ ಅದೇ ತರಹದ ಒಂದು ಹೋಲುವಂತಹ ಘಟನೆ ಚಿಕ್ಕಮಗಳೂರಿನಲ್ಲಿ ನಡೆದಿದೆ. ಒಬ್ಬರು ಮಹಿಳಾ ಬ್ಯಾಂಕ್ ಮ್ಯಾನೇಜರ್ ಅಥವಾ ಬ್ಯಾಂಕ್ ಸಿಬ್ಬಂದಿ ಏನೋ ಇದ್ದಾರೆ, ಅವರು ಕನ್ನಡದಲ್ಲಿ ಮಾತಾಡ್ತಾ ಇಲ್ಲ. ಬಟ್ ಲಾಸ್ಟ್ ಇಯರ್, ಲಾಸ್ಟ್ ಟೈಮ್ ಆಕೆ ಹೇಳಿದ್ರಲ್ಲ, ನೆವರ್ ಸ್ಪೀಕ್ ಇನ್ ಕನ್ನಡ, ನಾನು ಕನ್ನಡ ಮಾತೇ ಆಡಲ್ಲ ಅಂತ, ಆ ರೀತಿಯಾಗಿ ಏನು ಮಾತಾಡಿಲ್ಲ. ಆದರೆ ಆಕೆಗೆ ಕನ್ನಡ ಬರ್ತಾ ಇಲ್ಲ. ಯಾಕೆ ಬ್ಯಾಂಕ್ ಸಿಬ್ಬಂದಿಯನ್ನು ಕರ್ನಾಟಕದಲ್ಲಿ ಹಾಕ್ಬೇಕಾದ್ರೆ ಕನ್ನಡ ಮಾತಾಡುವಂಥವ್ರನ್ನ ಹಾಕಲ್ಲ? ಆಕೆ ಮಲಯಾಳಿ, ಈ ಹಿಂದಿ ಕೂಡ ಅಲ್ಲ, ಹೋಗ್ಲಿ, ಯಾಕೆ ಈ ರೀತಿಯಾದಂತಹ ಧೋರಣೆಯನ್ನು ಮಾಡುತ್ತಾರೆ ಇದ್ದಾರೆ? ಕರ್ನಾಟಕದ ಜಾಬನ್ನು ಕನ್ನಡಿಗರಿಗೆ ಕೊಟ್ಟರೆ ಯಾಕೆ ಏನೂ ಆಗಲ್ಲ? ಬೇರೆ ಭಾಷೆನ ಕಲ್ತ್ಕೊಳ್ಳಿ ಕಲ್ತ್ಕೊಳ್ಳಿ, ಯಾಕೆ ಕಲ್ತ್ಕೋಬೇಕು? ಕೇರಳದಲ್ಲಿ ಹೋಗ್ಬಿಟ್ಟು ಯಾವುದಾದ್ರೂ ಒಂದು ಬ್ಯಾಂಕಲ್ಲಿ ನಾವು ಕನ್ನಡದಲ್ಲಿ ಮಾತಾಡಿದ್ರೆ ಅವ್ರಿಗೆ ಅರ್ಥವಾಗುತ್ತಾ? ಇಲ್ಲ ತಾನೇ. ಅಲ್ಲಿಯ ಮಲಯಾಳಂ ಮಾತಾಡುವಂತಹ ಜನರನ್ನೇ ಅಲ್ಲಿ ಬ್ಯಾಂಕ್ ಸಿಬ್ಬಂದಿಯನ್ನಾಗಿ ನೇಮಕ ಮಾಡಿದ್ರೆ ಅರ್ಥ ಆಗುತ್ತೆ. ಆದರೆ ಕರ್ನಾಟಕದಲ್ಲಿ ಯಾಕೆ ಈ ಥರ? ದಯಮಾಡಿ ಇದು ಯಾವ ರೀತಿಯಾಗಿದೆ ಅಂತಂದರೆ, ಕನ್ನಡಿಗರು ಏನು ಕೇಳಲ್ಲ ಬಿಡು, ಕನ್ನಡಿಗರು ಅವರು ಹೆಂಗೆ ಇದು ಮಾಡಿದ್ರು ನಡೆಯುತ್ತೆ ಬಿಡು. ಕನ್ನಡದ ಮೇಲೆ ಇದೇ ಕಮಲಾಸನ್ನೇ ನೋಡ್ರಿ, ಯಾವ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರು ಅಂತ. ಕೊನೆಗೂ ಕ್ಷಮೆ ಕೇಳದೆ ಒಂದು ಉಡಾಫೆಯ ಮಾತನ್ನು ಆಡ್ತಾ ಹಂಗೆ ಕಾಲ ಕಳೆದ್ರು. ಅವರು ಫಿಲಮು ಕೂಡ ಅಟ್ರ ಫ್ಲಾಪೇ ಆಯಿತು ಬಿಡಿ ಅಂತ ಇದೇನಾಗಿಲ್ಲ. ಅದಾದಮೇಲೆ ಬ್ಯಾಂಕ್ ಸಿಬ್ಬಂದಿ ಆಯಿತು, ಮತ್ತು ಕನ್ನಡಿಗರ ಬಗ್ಗೆ ಅದ್ಯಾವುದೋ ಹೋಟೆಲ್ ಮೇಲೆ ದೊಡ್ಡದಾಗಿ ಕೆಟ್ಟ ಪದಗಳಿಂದ ನಿಂದನೆ. ಏನ್ರಿ ಸ್ವಾಮಿ ಇದು? ಕರ್ನಾಟಕದಲ್ಲಿ ಕನ್ನಡಿಗರೇ ಕಡೆಗಣಿಸುವಂತಹ, ಕನ್ನಡಿಗರನ್ನ ಕಡೆಗಣಿಸುವಂತಹ ಪರಿಸ್ಥಿತಿನ ಚಿಕ್ಕಮಗಳೂರಲ್ಲಿ, ಅದು ಅಪ್ಪಟ ಕನ್ನಡಿಗರಿರುವಂತಹ ಜಿಲ್ಲೆ, ಕನ್ನಡಿಗರಿರುವಂತಹ ಸ್ಥಳ, ಅದು ಯಾವ ರೀತಿಯಾದಂತಹ ಗಡಿನಾಡೇನಲ್ಲ, ಅದು ಮಲೆನಾಡಿಗೆ ಸೇರ್ತಕ್ಕಂತಹ ಜಿಲ್ಲೆ ಅದು. ಅಲ್ಲಿ ಕನ್ನಡಿಗರೇ ಅತಿ ಹೆಚ್ಚಾಗಿದ್ದಾರೆ. ಅಂತಹ ಜಾಗದಲ್ಲಿ ತಾವುಗಳು ಹೋಗಿಬಿಟ್ಟು ಮಲಯಾಳಿಯನ್ನು ಹಾಕಿದ್ರೆ ಆಕೆ ಕನ್ನಡ ಮಾತಾಡ್ತಾಳ? ಹೋಗ್ಲಿ, ಈಗ ಒಂದು ಮಾತು ಹೇಳ್ತೀನಿ ಕೇಳಿ. ಅಷ್ಟೆಲ್ಲ ಖರ್ಚು ಮಾಡಿ ಅವರು CETನಲ್ಲಿ ಪಾಸಾಗಿರ್ತಾರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, CETನಲ್ಲಿ ಪಾಸಾಗಿರ್ತಾರೆ, ಅಲ್ಲಿ ಒಂದು 3 ತಿಂಗಳಾದರೂ ಕೂಡ ನೀವು ಕರ್ನಾಟಕಕ್ಕೆ ಹೋಗಿದ್ದೀರಾ ಅಂದರೆ ಕನ್ನಡ ಟ್ರೈನಿಂಗ್ ಕೊಡಿ ಅವರಿಗೆ, ಕನ್ನಡದ ತರಬೇತಿಯನ್ನು ಕೊಡಿ, ಆಮೇಲೆ ಅವ್ರನ್ನ ಪೋಸ್ಟಿಂಗ್ ಮಾಡಿ. ಅದು ಬಿಟ್ಟುಬಿಟ್ಟು ನೀವು ಹೋಗ್ರಿ ಕರ್ನಾಟಕಕ್ಕೆ ಅಂದ್ಬಿಟ್ರೆ ಮಿನಿಮಮ್ ಕನಿಷ್ಠ ಕನಿಷ್ಠ ಪಕ್ಷ ಏನು, ಯಾಕೆ, ಏನಾಯಿತು, ಜಸ್ಟ್ ಅಷ್ಟಾದರೂ ಕೂಡ ಅವರಿಗೆ ಕನ್ನಡ ಬರುವಷ್ಟು ಜ್ಞಾನ ಇರಬೇಕಲ್ವಾ? ಯಾಕೆ ನೀವು ಆ ಥರದವ್ರನ್ನ ಹಾಕ್ತೀರಿ? ನಾವೇ ಕನ್ನಡದವರೇ ಹೋಗ್ಬಿಟ್ಟು ನಾರ್ತ್ ಇಂಡಿಯಾದಲ್ಲಿ ನಾವು ಕನ್ನಡ ಮಾತಾಡಿಬಿಟ್ರೆ ಅವರು ಓಕೆ, ಅವರಿಗೆ ಏನು ಅನ್ಸಲ್ವಾ? ಅವರು ಸ್ಟ್ರೈಕ್ ಮಾಡಲ್ವಾ? ಏನು ಮಾಡೇ ಮಾಡ್ತಾರೆ. ಆದರೆ ಈ ಲ್ಯಾಂಗ್ವೇಜ್ ಭಾಷಾ ಧೋರಣೆ ಅವ್ರಿಗಾಗಿಲ್ವಲ್ಲ, ಅದರಿಂದ ಅವ್ರಿಗೆ ಆ ಥರ ಅನ್ನಿಸ್ತಾ ಇದೆ. ಅವ್ರಿಗೇನು ಅನ್ಸೋದಿಲ್ಲ. ಸ್ನೇಹಿತರೆ ನೋಡಿ, ಇದು ಮುಂದಿನ ದಿನಗಳಲ್ಲಿ ತುಂಬಾ ದೊಡ್ಡ ಪರಿಣಾಮ ಬೀರುತ್ತೆ. ಯಾಕಪ್ಪ ಅಂತಂದರೆ ಈಗ ನೋಡಿ, ಕನ್ನಡ ತಮಿಳ್ನಾಡಿಗೆ ಹೋಗಿಬಿಟ್ಟು ತಮಿಳು ಮಾತಾಡದೇ ಇರಿ, ಅವರು ಬಿಡಲ್ಲ, ಪ್ರಶ್ನೆ ಮಾಡ್ತಾರೆ. ಕನ್ನಡಿಗರು ಕೂಡ ಇದನ್ನು ಪ್ರಶ್ನೆ ಮಾಡಬೇಕು. ಆಕೆಯನ್ನು ಕರ್ನಾಟಕದಲ್ಲಿ ಕನ್ನಡಿಗ ಬ್ಯಾಂಕ್ ಸಿಬ್ಬಂದಿಯನ್ನೇ ಹಾಕಿ. ಯಾಕೆ ಕನ್ನಡದವ್ರು ಸಿಗಲ್ವಾ? ಕನ್ನಡಿಗರೇನು ಟ್ಯಾಲೆಂಟ್ ಇಲ್ವಾ? ಸ್ನೇಹಿತರೆ ನೋಡಿ, ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ. ಈ ಒಂದು ವಿಡಿಯೋ ಗೊತ್ತಾಗಬೇಕು, ಆ ಒಂದು ವಿಡಿಯೋನು ಕೂಡ ಶೇರ್ ಮಾಡಿ, ಗೊತ್ತಾಗಬೇಕು. ತುಂಬ ಮಾಧ್ಯಮಗಳಲ್ಲಿ ಅದು ಹರಿದಾಡ್ತಾ ಇದೆ. ಚಿಕ್ಕಮಗಳೂರಿನ ಒಂದು ಬ್ಯಾಂಕ್ನಲ್ಲಿ ಆ ಬ್ಯಾಂಕ್ ಮ್ಯಾನೇಜರ್ ಕನ್ನಡವನ್ನು ಮಾತಾಡ್ತಾ ಇಲ್ಲ, ಗ್ರಾಹಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದು. ಸ್ನೇಹಿತರೆ, ಇಷ್ಟೇಳಿ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ ಈ ವಿಡಿಯೋ ಬಗ್ಗೆ ತಪ್ಪದೇ ಕಾಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.